ಅದನ್ನ ಇಷ್ಟೊಳಗೆ ಬಿಡಿಯಲ್ಲಿ ಮಾಡ್ತೀರಲ್ರಿ, ಏನ್ರಿ ಇದೆಲ್ಲ?
ಎಲ್ಲಿಂದ ಬಂದಿರೋದು?
ದೇವರಣೆಗೆ ಹೇಳ್ತೀನಿ, ದೇವರಣೆಗೆ ಹೇಳ್ತೀನಿ, ಕಾನೂನು ಇದೆ ಅಂದ್ರೆ ಆ ನಮ್ಮ ದರ್ಶನ್ ಸಾರು ಹೊಡೀರಿ ಕೈ, ಏನ್ ಹೇಳ, ಹೊಡೀರಿ ಕೈ ಇತ್ತಾಕತ್ತು. ಜೈಲಿದ್ಯಾ? ನಿಜ ಅದು, ಅದು ಸಾಮಾನ್ಯ, ಅದು ಸಾಮಾನ್ಯ ಅಲ್ಲ, ನಿಜ ಅದು. ಇವತ್ತು ಕಾನೂನಿದೆ, ಕಾನೂನಿದೆ, ನಿಜವಾಗ್ಲೂ ಹೇಳ್ತೀನಿ. ಅಂದ್ರೆ ಕಾನೂನಿಗೆ ಬೆಲೆ ಕೊಡ್ತಾರೆ. ಅಂದ್ರೆ ದರ್ಶನ್ ಅವರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ. ನೀವು ಮಾಡಲ್ಲ ಹಂಗಾರೆ? ನೀವು ಮಾಡಲ್ವಾ ರೀ? ನನ್ನ ಬಟ್ಟೆ ನೋಡ್ರಿ ಒಂದ್ಸರಿ, ಏನನ್ ಬಟ್ಟೆ ಚೆಕ್ ಮಾಡಿ, ಎಲ್ಲಿ ಕಾಣಿಸಿ ನೋಡಿ.
ಓ ಅಪ್ಪ, ಹಾಕ ಬಟ್ಟೆ ಹೋಗ ಕಡಿಕೆ.
ಅಲ್ಲ ಹೇಳೋದು ಇದಷ್ಟೇ, ಟವಲ್ ಅಂತ ಕಟ್ಟೋದು ನಾವು. ಇದು ನಿಜ. ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸ್ವಲ್ಪ ಬೆಟರ್ ಇದೆ ಅಷ್ಟೇ. ಅಷ್ಟು ದೊಡ್ಡ ವ್ಯಕ್ತಿ ತಪ್ಪು ಮಾಡ್ತಾನೇನ್ರಿ? ಮಾಡ್ತಾರ್ರಿ ತಪ್ಪು. ಆಗಿರೋ ತಪ್ಪು ಒಪ್ಕೊಳ್ಳಬೇಕಾಗತ್ತೆ. ಅದನ್ನ ಶಿಕ್ಷೆ ಕಾನೂನು ನೋಡ್ಕೊಳ್ಳುತ್ತೆ, ನೋಡ್ಕೊಳ್ಳೋದು ಕಾನೂನು. ಬಟ್ ನಮ್ಮ ಯಜಮಾನರು ಆ ಥರ ತಪ್ಪು ಮಾಡಬಾರ್ದಿತ್ತು, ಆಗಿದೆ. ಅದಕ್ಕೆಲ್ಲ ಗೌರವ ಕೊಡ್ತೀನಿ. ನನ್ನ ಅಣ್ಣ ನೋಡ್ಲೇಬೇಕು ನಾನು, ನನ್ನ ಅಣ್ಣ ನನ್ನ ಅಣ್ಣ ನೋಡ್ಲೇಬೇಕು ನಾನು, ನಾನು ನೋಡ್ಲೇಬೇಕು. ನಾನು ಅವಕಾಶ ಮಾಡಿಕೊಡಿ ದಯವಿಟ್ಟು, ನಿಮ್ಮ ಕಾಲಿ ಮುಗಿತೀನಿ, ಅವಕಾಶ ಮಾಡಿಕೊಡಿ ದಯವಿಟ್ಟು, ನಾನು ನೋಡ್ಲೇಬೇಕು. ಅವರು ದೊಡ್ಡ ಅವರು ರೀ, ಎಷ್ಟೆಲ್ಲ ಒಳ್ಳೆ ಒಳ್ಳೆ ಕೆಲಸ ಅಂದ್ರೆ ಯಾವುದು ಪರಿಹಾರ ಮಾಡ್ತಿಲ್ಲ ನೀವೆಲ್ಲ ಮೀಡಿಯಾದವರು, ಬರೀ ಕೆಟ್ಟದಲ್ಲಿ ಹೇಳ್ತೀರಲ್ಲ. ಯಾಕೆ ಯಾಕೆ ಒಳ್ಳೇದು ಮಾಡಿಲ್ಲ ಅವರು? ಆನೆ ಸಾಕಿದ್ದಾರೆ, ಕುದುರೆ ಸಾಕಿದ್ದಾರೆ, ಹೇಳ್ರಿ, ಮಾಡಿಲ್ವಾ? ಮಾಡೇ ಇಲ್ವಾ ಅಂದೆ. ಬರೀ ಕೆಟ್ಟದಲ್ಲೇ ಹೇಳ್ತೀರ, ಪ್ರಜೆ ಮಾಡ್ತೀರಲ್ಲ. ಒಳ್ಳೇದು ಪ್ರಜೆ ಮಾಡ್ರಿ. ಮಾಡಿದವರು ಮಾಡಿಲ್ವ ಒಳ್ಳೇದು? ಯಾವುದು ಮಾಡಿಲ್ವ ಅವರು? ನಾನು ಅವ್ರು ನೋಡ್ಬೇಕು ಅಷ್ಟೇ. ನನಗೆ ನನ್ನ ಪ್ರಾಣ ಸ್ನೇಹಿತ, ನನಗೆ ನನ್ನ ಪ್ರಾಣ ಅವರು.
ಅಲ್ಲಿಗೆ ಒಂದು ಶಾರ್ಟ್ ಹಾಕೊಳ್ಳೋಣ ಅಣ್ಣ.
ಮೂರು ಗಂಟೆ ಮೂರು ಗಂಟೆಗೆ ಆಯ್ತಾ? ಹೋಗ್ಬೇಕು, ಕಳಿಸ್ಕೊಡ್ತೀನಿ ನೋಡಿ. ಮೂರು ಗಂಟೆ ತಿಳಿದಲ್ಲ. ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ ಖಂಡಿತ. ಸರ್, ಅವ್ರು ಹೇಳ್ತಾ ಇರೋದು ವೇಟ್ ಮಾಡಿ ಹೇಳ್ತಾ ಇರೋದು. ನಾನು ಮೀಟ್ ಮಾಡ್ಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ, ನನ್ನ ದರ್ಶನ್ ನನಗೆ ನಾನು ನೋಡ್ಲೇಬೇಕು. ಇವ್ರು ಹೇಳ್ತಿರೋದು ಇವ್ರು ಇವ್ರು ಹೇಳ್ತಾರೆ ವೇಟ್ ಮಾಡ್ತಾ ಕೇಳಿಸ್ಕೊಂಡ್ರ?
ಸರಿ, ಸಾಕು ಬಿಡೋಣ.
ನಾನು ಮೀಟ್ ಮಾಡ್ಲೇಬೇಕು. ವೆರಿ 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 ಸಿಂಪಲ್, ಅರ್ಥ ಆಯ್ತಾ ನಿಮ್ಗೆ ಹೇಳ್ತಿರೋದು?
ಓಕೆ ಓಕೆ ಸರ್, ಆಯಿತು. ಹಾಂ, ಓಕೆ ಓಕೆ, ಆಯಿತು, ಬನ್ನಿ ಅಣ್ಣ.
ರೇ ಚಡ್ಡಿ ಇರೋದು ಟವಲ್ ಅಷ್ಟೇ ನಿಮ್ಗೆ ಇರೋದು.
ಒಂದು ಪಂಚೆ ಬಿಚ್ಕೊಂಡು ಎಲ್ಲ ಇದು ಮಾಡಿ.
ನಾನು ಮೀಟ್ ಮಾಡ್ಲೇಬೇಕು. ನಾನು ನಾನು ನನ್ನ ಪ್ರಾಣ ಸ್ನೇಹಿತ ಅವರು.
ಅವ್ನು ಇರಲ್ಲ, ಫ್ಯಾಮಿಲಿ ಬಿಟ್ಟು ಬೇರೆ ಯಾರನ್ನೂ ಬಿಡ್ಬೇಡಿ ಅಂತ ಅವನೇ ಹೇಳ್ಬೇಕು.
ನೀಟಾಗಿ ಪ್ಯಾಂಟ್ ಗೀಟ್ ಹಾಕೊಂಡು ಬಂದು ಹಿಂಗೆ ಓಡಕ್ ಬರೋದು ನೀವು. ಇಲ್ಲ ಇಲ್ಲ ಇಲ್ಲ, ಖಾಲಿ ಮುಗಿತು ನನಗೆ. ಅವ್ರು ದರ್ಶನ ಮಾಡಿ ಸಾಕು. ದರ್ಶನ ದರ್ಶನ ಕೊಡ್ತೀನಿ ನಾನು, ಹೇಳ್ತೀನಿ ನಾನು. ನಾನು ಅಭಿಮಾನಿ ಅಷ್ಟೇನೆ ಹೊರತಾಗಿ ಅವ್ನು ಹೇಳ್ತಾರೆ ಒಂದೇ ಮಾತು, ತಪ್ಪು ಮಾಡಿದೆ ಅಂತ ಒಳಗೆ ಬೈತೀನಿ ನಾನು. ದಯಮಾಡಿ.
ಅವ್ರು ಕರ್ಕೊಂಡ ಕರ್ಕೊಂಡ ಆ ಕಡೆ ಬಿಟ್ಕೋತಾರೆ, ಮತ್ತೆ ಕಿಟಕಿ ಬರ್ತಾರೆ. ಮನೆ ಇರೋದಲ್ಲೇನಾ? ರೋಲ್ ಬಿಡ್ಬೇಡ ಮಾರಾಯ, ನಾನು ಅಲ್ಲಿ ನಿಂತಿರೋದು, ನೀನ್ ರೋಲ್ ಬಿಡೋದ ಮೇಲೆ ಅದು ಬೇರೆ ಉಗಿಲಿ ಅಂತ.
ನನಗೆ ಅವ್ರು ತೋರಿಸ್ಬೇಕಷ್ಟೇ. ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಸುಂದರ ಬಂದಿರೋ. ನಾನು ಯಾರು ಟೀಮ್ ಕರ್ಕೊಂಡು ಬಂದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಟೀಮ್ ಇದೆಯಾ? ಅಲ್ಲ ರೀ, ನಾನು ಒಳಗಡೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನಾಗ ಅಂತದ್ದು? ಕಾನೂನು ಇಲ್ವಾ ಹಂಗಾರೆ?
ಕಾನೂನಲ್ಲೇ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವಾ ಹಂಗಾರೆ?
ನಡೀರಿ, ಕಾನೂನಲ್ಲೇ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ, ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಜೈಲಲ್ಲಿ ಅವಕಾಶ ಇದೆ, ಅವಕಾಶ ಕೊಡಿ,
ಏ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಆಯ್ತು, ನಡೀರಿ ನಡೀರಿ ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ ಕೊಡಿ, ದಯಮಾಡಿ.
ಆಯ್ತು, ನಡೀರಿ ನಡೀರಿ.
ಇಲ್ಲ ನೋಡಿ ಸರ್, ದಯಮಾಡಿ ನಾನು ನೋಡ್ಲೇಬೇಕು. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತ. ಕಾನೂನೇ ಸುಳ್ಳು. ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಇಲ್ಲಿ ಯಾವ್ದು ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ಎಲ್ಲಿ ಏನ್ ಮಾಡ್ತೀರಿ? ಅಲ್ಲ ಸರ್, ನೀವು ನೋಡ್ಬೇಕಂದ್ರೆ ಅವಕಾಶ ಕೊಡಿ ದಯಮಾಡಿ. ಊಟ ಕೊಟ್ಟ, ತಿಂಡಿ ಕೊಟ್ಟ, ನೋಡ್ಬೇಕಷ್ಟೇ. ಬೇರೆ ಕಡೆ ನಾನು ಅವಕಾಶ ಮಾಡಿಕೊಡಿ. ಅದು ಕಾನೂನು ಇಲ್ವಾ? ಅದು ನೋಡ್ಬೇಕಷ್ಟೇ. ದಯಮಾಡಿ. ನಿಮ್ ಖಾಲಿ ಮುಗಿಲ್ಲ, ನಿಮ್ ಖಾಲಿ ಮುಗಿಲ್ಲ. ನಾನು ನೋಡ್ಬೇಕಷ್ಟೇ ಅವ್ರನ್ನ. ನಾನು ಅವ್ರು ನೋಡ್ಬೇಕು.
ಕಳಪವ್ರೆ.
ರೋಲ್ ಬಿಡ್ಬೇಡ ಮಾರಾಯ, ನಾನು ಅಲ್ಲಿ ನಿಂತಿರೋದು, ನೀನ್ ರೋಲ್ ಬಿಡೋದ ಮೇಲೆ ಅದಕ್ಕೆ ಬೇರೆ ಉಗಿಲಿ ಅಂತ.
ನನಗೆ ಅವ್ರ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇ ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಯಾವುದು ಟೀಮ್ ಇಲ್ಲ, ನಾನು ನಾನು ಯಾರು ಟೀಮ್ ಕರ್ಕೊಂಡು ಬಂದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಮುಂದೆ ಟೀಮ್ ಇದೆಯಾ? ಅಲ್ಲ ರೀ, ನಾನು ಒಳಗಡೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನಾಗ ಅಂತದ್ದು? ಕಾನೂನು ಇಲ್ವಾ ಹಂಗಾರೆ?
ಕಾನೂನಲ್ಲೇ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವಾ ಹಂಗಾರೆ?
ನಡೀರಿ, ಕಾನೂನಲ್ಲೇ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ, ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಕೆಲವು ಅವಕಾಶ ಇದೆ, ಅವಕಾಶ ಕೊಡಿ, ದಯಮಾಡಿ ದಯಮಾಡಿ ಕೊಡಿ,
ಏ ಮಾತಾಡ್ಬಿಡಿ ಮಾತಾಡ್ಬಿಡಿ.
ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ.
ಆಯ್ತು, ನಡೀರಿ ನಡೀರಿ
ಇಲ್ಲ ನೋಡಿ ಸರ್, ದಯಮಾಡಿ ನಾನು ನೋಡ್ಲೇಬೇಕು ಸರ್.
ನಡೀರಿ.
ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತ. ಕಾನೂನೇ ಸುಳ್ಳು, ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಯಾವ್ದು ಇಲ್ಲ, ಎಲ್ಲ ಸುಳ್ಳು.
ಸೈಡಿಗೆ ಕುತ್ಕೊಳ್ಳಪ್ಪ ನೀನು, ಸೈಡಿಗೆ ಕುತ್ಕೊಳ್ಳಿ.
ನಾನು ನೋಡ್ಲೇಬೇಕು ಅವ್ರನ್ನ.
ಈ ಕಡೆ ಈ ಕಡೆ, ಇಲ್ಲಿ ಬನ್ನಿ, ಇಲ್ಲಿ ಬಾ, ಇದು
ಎಲ್ಲಿ ಏನ್ ಮಾಡ್ತೀರಿ? ಅಲ್ಲ ಸರ್, ನೀವು ನೋಡ್ಬೇಕಂದ್ರೆ ಅವಕಾಶ ಕೊಡಿ ದಯಮಾಡಿ. ಊಟ ಕೊಟ್ಟೆ, ತಿಂಡಿ ಕೊಟ್ಟೆ, ನೋಡ್ಬೇಕಷ್ಟೇ. ಬೇರೆ ಕಟ್ಕೊಳ್ಳಿ. ನಾನು ಅವಕಾಶ ಮಾಡಿಕೊಡಿ. ಅದು ಕಾನೂನು ಇಲ್ವಾ? ಅದು ನೋಡ್ಬೇಕಷ್ಟೇ. ದಯಮಾಡಿ. ನಿಮ್ ಖಾಲಿ ಮುಗಿಲ್ಲ, ನಿಮ್ ಖಾಲಿ ಮುಗಿಲ್ಲ,
ಎದ್ದೇಳಪ್ಪ, ಹಿಡ್ಕ ಹಿಡ್ಕ ಹಿಡ್ಕ.
ನಾನು ನೋಡ್ಬೇಕಷ್ಟೇ ಅವ್ರನ್ನ. ನಾನು ಅವ್ರು ನೋಡ್ಬೇಕು.